ಪಾರಿಶ್ವಾಡದಲ್ಲಿ ಅಕ್ರಮ ಅಕ್ಕಿ ಕಳ್ಳ ಸಾಗಾಟ. ಒಂದು ಕ್ವಿಂಟಾಲ್ ಎಂಬತ್ತು ಕೆ ಜಿ ಅಕ್ಕಿ ಹಾಗೂ ಎಂಬತ್ತು ಕೆ ಜಿ ಜೋಳ ವಶಕ್ಕೆ. ಸಿದ್ದರಾಮಯ್ಯ ಸರ್ಕಾರದ ಬಡವರ ಹಸಿವು ನೀಗಿಸಲು ಕೋಟಿ ಕೋಟಿ ಹಣ ವೆಚ್ಚ ಮಾಡಿ ಬಡವರಿಗೆ ಪೌಷ್ಟಿಕ ಅಕ್ಕಿ ನೀಡುತ್ತಿದೆ. ಆದ್ರೆ ಕೆಲ ಕಳ್ಳರು ಅಕ್ಕಿಯನ್ನ ಕದ್ದು ಹೊರ ರಾಜ್ಯಗಳಿಗೆ ಸಾಗಾಟನೆ ಮಾಡಿ ಲಕ್ಷ ಲಕ್ಷ ಹಣ ದೋಚುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ್ ತಾಲೂಕಿನ ಪಾರಿಶ್ವಾಡ ಗ್ರಾಮದಲ್ಲಿ ಅಕ್ಕಿಯನ್ನು ವಶಕ್ಕೆ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ್ ತಾಲೂಕಿನ ಪಾರಿಶ್ವಾಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹೌದು, ಪಾರಿಶ್ವಾಡ ಗ್ರಾಮದಲ್ಲಿ ಖಾದರಬಿ ಸನದಿಯವರು ಸುಮಾರು ದಿನಗಳಿಂದ ಬಡವರ ಅಕ್ಕಿಯನ್ನ ಕದ್ದು ಮಾರಾಟ ಮಾಡ್ತಿದ್ರು. ಮಾಹಿತಿಯ ಮೇರೆಗೆ ಆಹಾರ ಇಲಾಖೆಯ ಅಧಿಕಾರಿ ಸಂತೋಷ್ ಯಮಕನಮರಡಿ ಹಾಗೂ ಪೊಲೀಸ್ ಇಲಾಖೆಯವರು ಜಂಟಿ ದಾಳಿ ಮಾಡಿ ಒಂದು ಕ್ವಿಂಟಾಲ್ ಎಂಬತ್ತು ಕೆಜಿ ಅಕ್ಕಿಯನ್ನ ಮತ್ತು ಎಂಬತ್ತು ಕೆಜಿ ಜೋಳವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಖಾನಾಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Bureau report, F nine News, Khanapur.